ಜೈ ಮೂಲ ನಿವಾಸಿ ಭಾರತ ಮುಕ್ತಿ ಮೋರ್ಚಾದ ರಾಷ್ಟ್ರೀಯ ಅಧ್ಯಕ್ಷರಾದ ನಮ್ಮ ವಾಮನ್ ಮೆಸ್ರಾಮರವರು ಈ ಮೊಟ್ಟ ಮೊದಲ ಬಾರಿಗೆ ಹುಬ್ಬಳ್ಳಿಯಲ್ಲಿ ಆಗಮಿಸಿದ್ದ ಆಗಮಿಸಿದ್ದಾರೆ. ಹಾಗೂ ಅದರ ಜೊತೆಗೆ ಪರಮ ಪೂಜ್ಯ ಪ್ರಕಾಶ್ ಮಹಾಸ್ವಾಮೀಜಿಗಳು ಮೈಸೂರು ಹಾಗೂ ಪರಮ ಪೂಜ್ಯ ಬಸವಾನಂದ ಮಹಾಸ್ವಾಮಿಗಳು ಗದಗ, ಇ- ಇದರ ಜೊತೆಗೆ ಉಷಾ ದಾಸ್ ರಾಷ್ಟ್ರೀಯ ಮೂಲ ನಿವಾಸಿ ಒಕ್ಕೂಟದ ಅಧ್ಯಕ್ಷರು ಹಾಗೂ ಇನ್ನು ಅನೇಕ ಅಂತಾರಾಷ್ಟ್ರೀಯ ಮತ್ತು ಹುಬ್ಬಳ್ಳಿಯ ಅನೇಕ ಗಣ್ಯ ವ್ಯಕ್ತಿಗಳು ಆಗಮಿಸಿದ್ದಾರೆ. ಇದನ್ನು ಇದರ ವೇಳೆ ನಾಲ್ಕರಿಂದ ಸಾಯಂಕಾಲ ಇಪ್ಪತ್ತು ಐದು ಎರಡು ಸಾವಿರದ ಇಪ್ಪತ್ತೈದು ಸಾಯಂಕಾಲ ನಾಲ್ಕು ಗಂಟೆಯಿಂದ ಹತ್ತು ಗಂಟೆವರೆಗೆ ಈ ಕಾರ್ಯಕ್ರಮ ಆಯೋಜಿಸಲಾಗಿದೆ ಗಣೇಶ್ ಪಟ್ಟಿ ಸರ್ಕಲ್ದಲ್ಲಿ. ಇದರ ಉದ್ದೇಶ ನಾಲ್ಕು ಇ ವಿ ಎಂ ಹಟಾವ್ ದೇಶ್ ಬಚಾವ್ ಇದರ ಕಾರ್ಯಕ್ರಮ ಹೇಳಲಾಗಿದೆ. ಅಂದರೆ ಇದರ ಇ ವಿ ಎಂ ಮಷೀನ್ನಿಂದ ಆಗುವಂಥ ಅನ್ಯೋನ್ಯ ತಪ್ಪುಗಳು ಏನು, ಅದರಿಂದ ಲಾಭಗಳು, ನಷ್ಟಗಳು, ಅದರ ಸವಿಸ್ತಾರವಾಗಿ ಬಾಂಸೆ ಮಿಶ್ರ ಅಧ್ಯಕ್ಷರಾದ ಭೀಮ ವಾಮನ್ ಮಿಶ್ರಮ ಸವಿಸ್ತಾರವಾಗಿ ಹೇಳುವರು. ಹಾಗೂ ವಕ್ಫ್ ಬೋರ್ಡ್ ಎರಡ್ ಸಾವಿರದ ಇಪ್ಪತ್ತೈದು ತಿದ್ದುಪಡಿ ಸಲುವಾಗಿ ಅದನ್ನು ಕ್ಯಾನ್ಸಲ್ ಮಾಡಿ ಅದರ ಬಗ್ಗೆ ವಿಸ್ತಾರವಾಗಿ ಆಡು ಹೇ- ಹೇಳುವರು. ಮತ್ತು ಆ, ಬುದ್ಧ ವಿಹಾರ, ಬಿಹಾರದ ಬುದ್ಧ ವಿಹಾರವು ಬ್ರಾಹ್ಮಣನ ಅಧೀನದಲ್ಲಿ ಇರುತ್ತದೆ, ಅದನ್ನು ಬುದ್ಧಿಸ್ಟರಿಗೆ ಬಿಟ್ಟುಕೊಡುವ ಸಲುವಾಗಿ ಸವಿಸ್ತಾರವಾಗಿ ಹೇಳುವರು. ಅದರ ಜೊತೆಗೆ ಕೇಂದ್ರದಲ್ಲಿ ಕೇಂದ್ರ ಸರ್ಕಾರವು ಗಣತಿಯು ಆರಂಭಿಸುತ್ತದೆ ಹೇಳಿದೆ. ಆದರೆ ಯಾವ ವರ್ಷ ಯಾವ ವಕ್ತರಿ ಮುಕ್ತಾಯ ಅಂತ ನಿಖರವಾಗಿ ಹೇಳಿಲ್ಲ. ಅದನ್ನು ನಿಖರವಾಗಿ ಯಾವ ವರ್ಷ ಕಂಪ್ಲೀಟ್ ಮಾಡೋದು ನಮಗೆ ಸವಿಸ್ತಾರವಾಗಿ ಹೇಳಬೇಕು. ಅದರ ಜೊತೆ ಅವ್ರಿಗೆ ಹೇಳುವರು. ಈ ಕಾರ್ಯಕ್ರಮಕ್ಕೆ ಎಲ್ಲರೂ ತಮ್ಮ ಕಾರ್ಯಕ್ರಮ ತಮ್ಮ ಕೆಲಸಗಳನ್ನು ಬದಿಗಿಟ್ಟು ಈ ಕಾರ್ಯಕ್ರಮಕ್ಕೆ ಆಗಿ ತಮ್ಮಲ್ಲಿ ಕೇಳಿಕೊತೇನೆ ಕೇಳಿಕೊಳ್ಳುತ್ತೇನೆ. ಜೈ ಹಿಂದ್, ಜೈ ಭಾರತ.
ಇವತ್ತಿನ ದಿವಸ ಮಾಧ್ಯಮ ಮುಖಾಂತರ ನಮ್ಮ ಹುಬ್ಬಳ್ಳಿ ಧಾರವಾಡದ ಮಹಾಜನ, ದಲಿತರು, ಅಲ್ಪಸಂಖ್ಯಾತರು ಮತ್ತು ಹಿಂದುಳಿದ ವಿಭಾಗದ ಎಲ್ಲ ನಮ್ಮ ಉಪ್- ಆ, ಸಮಾಜವರು ಎಲ್ಲರೂ ಭಾಗವಹಿಸಿ ಇವತ್ತು ಭಾರತೀಯ ಮುಕ್ತ ಮೋರ್ಚಾದ ರಾಷ್ಟ್ರೀಯ ಅಧ್ಯಕ್ಷರಾದಂಥ ವಾಮನ್ ಮಿಶ್ರಾ ಅವರು ಜಿ ಅವರು ಬರತ್ತಿದ್ದಾರೆ. ಇದು ಮೊದಲ ಮೊದಲ ಬಾರಿಗೆ ಅವರು ಅವರು ಹೋರಾಟ ಇ ವಿ ಎಂ ಮಷಿನ್ ಬಗ್ಗೆ ಇದೆ. ಅದು ಅಂತಾರಾಷ್ಟ್ರೀಯಲ್ಲಿರುವಂಥ ವಿಷಯನೂ ಮನಗಂಡು ಅವರು ಇದರಲ್ಲಿ ಏನು ಲೋಪದೋಷ ಅದಾವೋ ಅದ್ರ ಬಗ್ಗೆ ಸಂಪೂರ್ಣವಾಗಿ ವಿರೋಧ ಮಾಡ್ಕೊಂತ ಅದ್ರ ಬಗ್ಗೆ ವಿವರವಾಗಿ ತಿಳಿಸಕ್ಕಂತ ನಮ್ಮ ಮಹಾನಗರ ಜಿಲ್ಲೆಗೆ ಎರಡನೇ ರಾಜಧಾನಿ ಅಂತೇಳಿ ನಮ್ಮ ಹುಬ್ಬಳ್ಳಿ ಅಂತಾರೆ ಎಲ್ಲ ಬರ್ತಾ ಇದ್ದಾರೆ. ಅದಕ್ಕೂ ನಮ್ಮ ಮಹಾಜನ ಎಲ್ಲರೂ ಆ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಯಶಸ್ವಿಗೊಳಿಸ್ಬೇಕಂತೇಳಿ ನಾನು ತಮ್ಮಲ್ಲೆಲ್ಲ ವಿನಂತಿ ಪೂರ್ವವಾಗಿ ಕೇಳ್ತಾ ಇದ್ದೀನಿ. ಹ್ಮ್. ಇವತ್ತಿನ ದಿವಸ ನಮ್ಮ ವಿಶಾಲ್ ಜನಸಭಾ ಅಂತೇಳಿ ರಾಷ್ಟ್ರಮಟ್ಟ ಒಂದು ಸಭೆ ಕರೆದರೆ, ಆ ಸಭೆ ವಿಶಾಲ ಅಂದ್ರೆ ಏನು, ಮಹಾ ಮನಸ್ಸಲ್ಲಿರುವಂಥ ಎಲ್ಲ ವಿಷಯನೂ, ಆಮೇಲೆ ನಮ್ಮಂಥ ಸಂವಿಧಾನ ಇರುವಂಥ ವಿಷಯಗಳನ್ನೆಲ್ಲನೂ ಸಂಪೂರ್ಣವಾಗಿ ನಮ್ಮ ಜನಗೆ ತಿಳಿಸುವಂಥ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಆ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಭಾಗವಹಿಸಿ ಇದ್ರಾಗೂ ಜನಗಣತಿ ರಾಷ್ಟ್ರೀಯ ಮಟ್ಟದಲ್ಲಿ ಮಾಡ್ತೀವಿ ಅಂತಾರೆ, ಅದು ನಿಖರವಾಗಿ ಇಂಥ ದಿವಸ ಚಾಲೂ ಮಾಡ್ತೀವಿ ಅಂತ ಮಾಡಲಿಲ್ಲ. ಅದು ಮಾಡ್ಬೇಕಂತೇಳಿ ಎಲ್ಲರೂ ಒತ್ತಾಯ ಇದೆ, ನಮ್ಮದು ಒತ್ತಾಯ ಇದೆ. ಇದು ಅದೃಷ್ಟವಾಗಿ ನಮ್ಮ ಇಲ್ಲಿ ದಾ ಹುಬ್ಬಳ್ಳಿಯಲ್ಲಿ ಇರುವಂಥ ಮಾ ನಮ್ಮ ಗಣೇಶ ಸರ್ಕಲಲ್ಲಿ ಎಲ್ಲರೂ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕಂತೇಳಿ ತಮ್ಮಲ್ಲಿ ಆ, ಮಹಾನಗರ ಜನತೆಗೆ ವಿನಂತಿ ಪೂರ್ವಕ ಕೇಳ್ತಿದ್ದೇನೆ. ಹ್ಮ್. ನಾನು ಗಂಗಾಧರ್ ಗಂಗಪ್ಪ ಪೇರೂರು, ಭಾರತೀಯ ಮೂಲ ನಿವಾಸಿ ಒಕ್ಕೂಟದ ಅಧ್ಯಕ್ಷರಾಗಿ ಮಹಾನ ಜನತೆಗೆ ವಿನಂತಿಸಿಕೊಳ್ತಿದ್ದೇನೆ.
ಜೈ ಮೂಲ ನಿವಾಸಿ. ನನ್ನ ಹೆಸರು ಸೋಮಶೇಖರ್ ಸಾಕಿನ್ ಅಂತ, ಶಿವಶರಣ ಮಾದರ ಚೆನ್ನಯ್ಯ ಕಮಿಟಿ ಮೆಂಬರ್ ಹಾಗೂ ಮಾದಿಗ ದಂಡೋರದ ಸಮಾಜದ ಕ್ರಾಂತಿಕಾರ. ಕ್ರಾಂತಿಗೀತೆ ಹಾಡ್ತೀನಿ ಬಂಧುಗಳೇ. भीम जैसा सूरज निकला ना होता, हमारे जिंदगी में उजाला ना होता, मर गए होते यूं ही जुल्म सह के, भीम जैसा रखवाला हमें मिला ना होता। जय भीम, जय भारत।